ಯೇಸು ಕ್ರಿಸ್ತನ ಮಹಾಪರಿಶುದ್ಧ ನಾಮದಲ್ಲಿ ನಿಮ್ಮೆಲ್ಲರನ್ನು ವಂದಿಸುವಂತವನಾಗುತ್ತೇನೆ. Praise the Lord, shalom. ಈ ಬೆಳಗಿನ ಜಾವದಲ್ಲಿ ವಾಕ್ಯ ಓದಿಕೊಳ್ಳೋಣ. ಯೋಹಾನನು ಬರೆದ ಸುವಾರ್ತೆ ಹತ್ತನೇ ಅಧ್ಯಾಯ ಎಂಟನೇ ವಚನ, ಒಂಬತ್ತನೇ ವಚನ ಓದಿಕೊಂಡು ಸ್ವಲ್ಪ ಹೊತ್ತು ಧ್ಯಾನ ಮಾಡಿಕೊಳ್ಳೋಣ. ನನಗಿಂತ ಮುಂಚೆ ಬಂದವರೆಲ್ಲರೂ ಕಳ್ಳರು, ಸುಲುಕೊಳ್ಳುವವರು ಆಗಿದ್ದಾರೆ, ಆದರೆ ಕುರಿಗಳು ಅವರಿಗೆ ಕಿವಿಗೊಡಲಿಲ್ಲ. ನಾನೇ ಆ ಬಾಗಿಲು, ನನ್ನ ಮುಖಾಂತರವಾಗಿ ಯಾವನಾದರೂ ಒಳಕ್ಕೆ ಹೋದರೆ ಸುರಕ್ಷಿತವಾಗಿದ್ದು ಒಳಗೆ ಹೋಗುವನು, ಹೊರಗೆ ಬರುವನು, ಮೇವನ್ನು ಕಂಡುಕೊಳ್ಳುವನು. ವಾಕ್ಯದ ಶಿರೋನಾಮೆ ಏನೆಂಬುದಾಗಿ ನೋಡುವಾಗ ಸುರಕ್ಷಿತವಾಗಿ ಎಂಬುದಾಗಿ. ನಾವು ಯಾವ ರೀತಿಯಾಗಿ ಸುರಕ್ಷಿತವಾಗಿರುತ್ತೇವೆ? ಈ ಲೋಕದ ಜನರಿಂದ ನಾವು ಸುರಕ್ಷಿತವಾಗಿರಬೇಕು ಎಂಬುದಾಗಿ ಈ ವಾಕ್ಯದಲ್ಲಿ ನೋಡಿಕೊಳ್ಳುವಂತವರಾಗೋಣ. ಈ ವಾಕ್ಯದಲ್ಲಿ ನೋಡುವಾಗ ಯೇಸು ಕ್ರಿಸ್ತನು ಈ ರೀತಿಯಾಗಿ ಹೇಳ್ತಾ ಇದ್ದಾನೆ, ನನಗಿಂತ ಮುಂಚೆ ಬಂದವರು ಕಳ್ಳರಾಗಿದ್ದಾರೆ, ಸುಲುಕೊಳ್ಳುವವರಾಗಿದ್ದಾರೆ, ಅವರ ಸ್ವರಕ್ಕೆ ಕುರಿಗಳು ಕಿವಿ ಕೊಡಲಿಲ್ಲ ಎಂಬುದಾಗಿ ವಾಕ್ಯದಲ್ಲಿ ಹೇಳುತ್ತಾ ಇದೆ. ಆದರೆ ಯೇಸು ಕ್ರಿಸ್ತನನ್ನು ನಂಬಿದವರು ಆತನ ಸ್ವರವನ್ನು ಕೇಳುತ್ತಾರೆ. ಆತನ ಮುಖಾಂತರವಾಗಿ ಕುರಿಯ ಹಟ್ಟಿಯ ಒಳಗಡೆ ಕುರಿಗಳು ಹೋಗುತ್ತವೆ. ಯೇಸು ಕ್ರಿಸ್ತನ ಸ್ವರವನ್ನು ಕುರಿಗಳು ಕೇಳುತ್ತವೆ ಎಂಬುದಾಗಿ ವಾಕ್ಯದಲ್ಲಿ ನೋಡ್ತಾ ಇದ್ದೇವೆ. ಕುರಿಗಳು ಎಂಬುದಾಗಿ ನೋಡುವಾಗ ಆತನು ನಂಬಿದಂತ ಮಕ್ಕಳು. ಈ ಲೋಕದಲ್ಲಿ ಯೇಸು ಕ್ರಿಸ್ತನನ್ನು ನಂಬಿದಂತ ಮಕ್ಕಳಿಗೆ ಅನೇಕ ಜನರು ವಂಚನೆ ಮಾಡುತ್ತಾರೆ, ಮೋಸ ಮಾಡುತ್ತಾರೆ, ನಾಶನ ಮಾರ್ಗದಲ್ಲಿ ಜೀವಿಸುವುದಕ್ಕಾಗಿ ಕರೆಯುತ್ತಾರೆ. ಆ ವಿಷಯವಾಗಿಯೇ ನನಗಿಂತ ಬಂದವರು ಕಳ್ಳರಿದ್ದಾರೆ, ಕದ್ದುಕೊಳ್ಳುತ್ತಾರೆ, ಮೋಸ ಮಾಡುತ್ತಾರೆ, ವಂಚನೆ ಮಾಡುತ್ತಾರೆ, ಅವರ ಸ್ವರಕ್ಕೆ ಕಿವಿಗೊಡಬೇಡ್ರಿ ಎಂಬುದಾಗಿ ವಾಕ್ಯ ಹೇಳ್ತಾ ಇದೆ. ಯೇಸು ಕ್ರಿಸ್ತನ ಸ್ವರವನ್ನು ಕೇಳಿ ಯಾರು ಆ ಬಾಗಿಲ ಒಳಗಡೆ ಪ್ರವೇಶ ಮಾಡುತ್ತಾರೋ ಅವರು ಸುರಕ್ಷಿತವಾಗಿರುತ್ತಾರೆ ಎಂಬುದಾಗಿ ವಾಕ್ಯ ಹೇಳ್ತಾ ಇದೆ. ನಾವು ಸುರಕ್ಷಿತವಾಗಿರಬೇಕು, ನಾನು ಸುರಕ್ಷಿತವಾಗಿರಬೇಕು, ನನ್ನ ಕುಟುಂಬ ಸುರಕ್ಷಿತವಾಗಿರಬೇಕು, ನನ್ನ ಸ್ನೇಹಿತರು ಸುರಕ್ಷಿತವಾಗಿರಬೇಕು, ನನ್ನ ಸಂಬಂಧಿಕರು ಸುರಕ್ಷಿತವಾಗಿರಬೇಕಾದರೆ ಯೇಸು ಕ್ರಿಸ್ತನ ಸ್ವರವನ್ನು ಕೇಳಬೇಕು. ಯೇಸು ಕ್ರಿಸ್ತನ ಸ್ವರವನ್ನು ಕೇಳಿ ಆ ಬಾಗಿಲ ಒಳಗಡೆ ನಾವು ಹೋಗುವಾಗ ಸುರಕ್ಷಿತವಾಗಿರುತ್ತೇವೆ, ಹೊರಗಡೆ ಬರುವಾಗಲೂ ಸುರಕ್ಷಿತವಾಗಿರುತ್ತೇವೆ ಎಂಬುದಾಗಿ ವಾಕ್ಯದಲ್ಲಿ ನೋಡುತ್ತಾ ಇದ್ದೇವೆ. ಮತ್ತು ಆಹಾರವನ್ನು ಕಂಡುಕೊಳ್ಳುತ್ತಾರೆ ಎಂಬುದಾಗಿ ಹೇಳ್ತಾ ಇದೆ.
ನಾವು ಯಾವಾಗ ಯೇಸು ಕ್ರಿಸ್ತನ ಸ್ವರವನ್ನು ಕೇಳುತ್ತೇವೋ ಆವಾಗ ಯೇಸು ಕ್ರಿಸ್ತನು ನಮ್ಮನ್ನು ಕರ ಹಿಡಿದು ನಡೆಸುತ್ತಾನೆ, ನಮ್ಮನ್ನು ಸಂರಕ್ಷಣೆ ಮಾಡುತ್ತಾನೆ, ನಮ್ಮನ್ನು ಪೋಷಿಸುತ್ತಾನೆ. ಉದಾಹರಣೆ ನೋಡುವಾಗ ಈ ಲೋಕದಲ್ಲಿ ಕುರಿ ಕಾಯುವಂತವರು ಕುರಿಗಳಿಗೆ ಯಾವ ರೀತಿಯಾಗಿ ಅವರು ಸಂರಕ್ಷಣೆ ಮಾಡುತ್ತಾರೆ ಎಂಬುದಾಗಿ ನೋಡುವಾಗ, ಅದಕ್ಕೆ ಉತ್ತಮವಾದ ಆಹಾರವನ್ನು ತಿನ್ನಿಸುವುದಕ್ಕಾಗಿ, ಮೇಯಿಸುವುದಕ್ಕಾಗಿ ಕರೆದುಕೊಂಡು ಹೋಗುತ್ತಾರೆ. ಅದಕ್ಕೆ ಉತ್ತಮವಾದ ಸ್ಥಳದಲ್ಲಿ, ಬೆಚ್ಚನೆ ಸ್ಥಳದಲ್ಲಿ ಅದಕ್ಕೆ ಇರುವುದಕ್ಕಾಗಿ ಸ್ಥಳ ಸಿದ್ಧ ಮಾಡುತ್ತಾರೆ. ಸರಿಯಾದ ಸಮಯದಲ್ಲಿ ನೀರು ಕುಡಿಸುತ್ತಾರೆ, ಅದರ ಆರೋಗ್ಯವನ್ನು ನೋಡಿಕೊಳ್ಳುತ್ತಾರೆ. ಈ ಲೋಕದಲ್ಲಿ ಇರ್ತಕ್ಕಂಥ ಕುರಿ ಕಾಯುವಾತನು ಕುರಿಗೆ ಆ ರೀತಿಯಾಗಿ ಸಂರಕ್ಷಣೆ ಮಾಡುತ್ತಾನೆ ಎಂಬುದಾಗಿ ನೋಡುವಾಗ, ನನ್ನನ್ನು, ನಿಮ್ಮನ್ನು, ಈ ಲೋಕವನ್ನು ಸೃಷ್ಟಿಸಿದಾತನು ನಮ್ಮನ್ನು ಯಾವ ರೀತಿಯಾಗಿ ಸಂರಕ್ಷಣೆ ಮಾಡುತ್ತಾನೆ. ನಾವು ಏಳುವಾಗ, ಮಲಗುವಾಗ, ಹಾದಿ ನಡೆಯುವಾಗ ಪ್ರತಿ ಒಂದೊಂದು ಕ್ಷಣವೂ ಕೂಡ ನಮ್ಮನ್ನು ಕಾಯುತ್ತಾನೆ. ಈ ಲೋಕದಲ್ಲಿರ್ತಕ್ಕಂಥ ಕಳ್ಳರಿಂದ, ವಂಚಕರಿಂದ, ಮೋಸಗಾರರಿಂದ ನಮ್ಮನ್ನು ಬಿಡಿಸುತ್ತಾನೆ. ಒಳ್ಳೆ ಜ್ಞಾನದಲ್ಲಿ ನಮ್ಮನ್ನು ನಡೆಸುತ್ತಾನೆ, ನಮ್ಮನ್ನು ಸಂರಕ್ಷಿಸುತ್ತಾನೆ. ಈ ಒಂದು ದಿನದಲ್ಲಿ ಸುಂದರ ಸಮಯವಾಗಿದೆ. ಈ ಲೋಕದಲ್ಲಿರ್ತಕ್ಕಂಥ ಕಳ್ಳರು ಕದ್ದುಕೊಳ್ಳುವುದಕ್ಕಾಗಿ ಬರುತ್ತಾರೆ, ಮೋಸ ಮಾಡುವುದಕ್ಕೆ ಬರುತ್ತಾರೆ, ಹಾಳು ಮಾಡುವುದಕ್ಕೆ ಬರುತ್ತಾರೆ. ಆದರೆ ಯೇಸು ಕ್ರಿಸ್ತನು ನಾವು ಜೀವದಲ್ಲಿ ಇರಬೇಕು ಎಂಬುದಾಗಿ, ನಾವು ನಿತ್ಯ ಜೀವವನ್ನು ಹೊಂದಿಕೊಳ್ಳಬೇಕು, ನಿತ್ಯ ಜೀವವನ್ನು ಜೀವಿಸಬೇಕೆಂಬುದಾಗಿ ಯೇಸು ಕ್ರಿಸ್ತನು ಈ ಲೋಕಕ್ಕೆ ಬಂದನು. ಈ ಒಂದು ಸುಂದರ ಸಮಯವಾಗಿದೆ. ನಾವು ಈ ಲೋಕದ ಜನರಿಂದ ವಂಚನೆ ಹೋಗ್ತಾ ಇರುವುದಾದರೆ, ಈ ಲೋಕದಲ್ಲಿ ಕಳ್ಳರು ಕದ್ದುಕೊಳ್ಳುವುದಕ್ಕಾಗಿ, ಮೋಸ ಮಾಡುವುದಕ್ಕಾಗಿ ಬರುತ್ತಾರೆ ಎಂಬುದಾಗಿ ವಾಕ್ಯದಿಂದ ತಿಳಿದುಕೊಂಡಿದ್ದೇವೆ. ನಾವು ಜಾಗರೂಕರಾಗಿದ್ದುಕೊಂಡು ಯೇಸು ಕ್ರಿಸ್ತನನ್ನು ಹಿಂಬಾಲಿಸುತ್ತಾ, ಯೇಸು ಕ್ರಿಸ್ತನಲ್ಲಿ ನಾವು ಸುರಕ್ಷಿತವಾಗಿದ್ದುಕೊಂಡು, ನಾವು ನಮಗೆ ಏನೆಲ್ಲ ಬೇಕು ಎಲ್ಲವನ್ನು ಯೇಸು ಕ್ರಿಸ್ತನ ಅನುಗ್ರಹಿಸುತ್ತಾನೆ. ಕರ್ತನು ಈ ವಾಕ್ಯ ನಮ್ಮೆಲ್ಲರ ಆತ್ಮದಲ್ಲಿ ಒಟ್ಟಾಗಿ ಆಶೀರ್ವದಿಸಲಿ. amen.